ನಮಸ್ತೆ ಫ್ರೆಂಡ್ಸ್, Nandi vlogsಗೆ ಸ್ವಾಗತ ಸುಸ್ವಾಗತ. ನಾವು ಇವತ್ತು ಗುರುವಾರದ ವ್ಲಾಗ್ ನೋಡೋಣ. ಜೊತೆಗೆ ಮಾರ್ಕೆಟ್ನಲ್ಲಿ ಯಾವ ರೀತಿ ಇರುತ್ತೆ, ಎಲ್ಲ ತರಕಾರಿನೂ ಯಾವ ರೀತಿ ವ್ಯಾಪಾರ ಮಾಡ್ಬೋದು ಅನ್ನೋದು ಒಂದು ಸಣ್ಣ ಸಂದೇಶ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡಿ ಆದಷ್ಟು. ಹಾಗೆ ನಮ್ಮ Nandi vlogsಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋಗೆ ಒಂದು ಲೈಕ್ ಕೊಡಿ. ವಿಡಿಯೋ ಇಷ್ಟ ಆದರೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಈ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಮಾಡೋದು ಮರಿಬೇಡಿ. ಬನ್ನಿ ನೋಡಿ, ಇದು ಬುಧವಾರ ದಿವಸ ಟೊಮೊಟೊ ಗೊಜ್ಜು ರೈಸು ರಾತ್ರಿ ಹೊತ್ತು ಊಟ ಮಾಡ್ತಾಯಿದ್ದೀವಿ. ಟೊಮೊಟೊ ಗೊಜ್ಜು ಮಧ್ಯಾಹ್ನ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು ಕಣ್ರಿ ಚಳಿಗಂತೂ. ಹಾಗೆ ಗುರುವಾರ ದಿವಸ ಬೆಳಗ್ಗೆ ಎಲ್ಲ ಮೋಡ ಕವಿದ ವಾತಾವರಣ ಆಗಿತ್ತು ಕಣ್ರಿ. ಹಾಗೆ ಈ ಥರ ನನಗೆ ಬಂದಾಗೆ ರಂಗೋಲಿ ಹಾಕಿದ್ದೀನಿ. ನಿಮ್ಗೆ ಹೆಂಗೆ ಅನಿಸ್ತಾ ಇದೆ ಅಂತ ಕಮೆಂಟ್ ಮಾಡಿ ಹೇಳಿ. ಸಿಂಪಲಾಗಿ ಹಾಕ್ತೀನಿ ಕಣ್ರಿ.
ఇదే ఎయ్.
ಹಾಗೆ ರಂಗೋಲಿಯಲ್ಲಿ ಹಾಕಿ ಮುಗಿಸಿ ತರಕಾರಿ ಮಾರ್ಕೆಟ್ ಬಂದಿದ್ದೆ ಕಣ್ರಿ. ಹಾಗೆ ನೋಡಿ ಯಾವ ರೀತಿಯಾಗಿ ವ್ಯಾಪಾರ ನಡೀತಾ ಇದೆ ಅಂತ.
ఏయ్ ఇంకా రెండు పర్వాలేదు ఎయ్య.
లేకమ్మా,
ఒకే ఒకటి ఎయ్య.
10 రూపాయలు ఇవ్వాలి కదా నువ్వా? నేను యాడ తెచ్చేపో
ಹಾಗೆ ಇತ್ತೀಚೆಗೆ ಚಿಲ್ಲರೆ ಅಂತೂ ತುಂಬ ಕಡಿಮೆ ಆಗೋಗಿದೆ ನೋಡಿ.
వద్దా?
ಚಿಲ್ಲರೆ ಇಲ್ಲ ಅಂತ ಇದ್ದಾರೆ, 10-10 ರೂಪಾಯಿ ನೋಟೇ ಕಾಣ್ತಾ
అయితే పొద్దున్నే ఊరికే తీసుకోపోతా.
టమాటాలు ఎత్తుకోపో.
ಇಲ್ಲ ಕಣ್ರಿ, ಅಷ್ಟು ಕಡಿಮೆ ಆಗೋಗಿದೆ.
ఉండాయి టమాటాలు.
నువ్వేం ఊర్లు కట్టలేదునా?
ఆహా, ఉండాయి.
ఎట్లమ్మా నీతో ఏగే నేను పొద్దున్నే
ఓహో, చిల్లర లేదా?
లేదు.
చూడి.
లే. నువ్వు ఎంత తెలుగు చేస్తావు చూడు.
ಈ ರೀತಿಯಾಗಿ ತರಕಾರಿ ವ್ಯಾಪಾರ ಮುಗ್ದಿತ್ತು ಕಣ್ರಿ. ನೀವು ಅಂದ್ಕೊಬೋದು ಏನಪ್ಪ ಈ ಥರ ವ್ಯಾಪಾರ ಮಾಡ್ತಾ ಇದ್ದಾರೆ ಅಂತ. ಈ ರೀತಿ ಚೌಕಾಸಿ ಮಾಡೋ ವ್ಯಾಪಾರನ ನಮ್ಮ ಹಿರಿಯರು ಹೇಳ್ಕೊಟ್ಟಿರ್ತಾರಲ್ವೇನ್ರಿ. ಆ ರೀತಿ ತೊಗೊಂಡು ಬಂದ್ರೆ ಸಾಂಬಾರು ರುಚಿ ಡಬ್ಬಲ್ ಆಗೋದು ಕಣ್ರಿ. ನೋಡಿ, ಇದು ತರಕಾರಿ ಬಜಾರ್ ಆಗಿರುತ್ತೆ ಕಣ್ರಿ. ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿದೆ ತರಕಾರಿ ಬಜಾರು. ಮುಳಬಾಗಿಲಿನಲ್ಲಿರೋ ತರಕಾರಿ ಬಜಾರ್ ಕಣ್ರಿ. ನೋಡಿ, ಈ ರೀತಿಯಲ್ಲಿ ತರಕಾರಿಗಳನ್ನೆಲ್ಲ ಇಟ್ಟಿರ್ತಾರೆ. ಎಲ್ಲ ತೊಗೊಂಡು ಬರೋದಕ್ಕೆ ಹೋಗಿದ್ದೆ ಕಣ್ರಿ. ಹಾಗೆ ಕೊತ್ತಂಬರಿ ಸೊಪ್ಪು ಬೇಕಾಗಿತ್ತು, ಕೊತ್ತಂಬರಿ ಸೊಪ್ಪನ್ನ ತೊಗೊಳೋಣ ಅಂತ ಬಂದೆ. ಹಿಂದೆ ಪೂರ್ವಿಕರು ಈ ಥರನೇ ಕೆಜಿ ಲೆಕ್ಕ ತಗೊತಾರಿಲ್ಲ, ಈ ಥರ ಉಡ್ಡೆ ಎಲ್ಲ ತಗೊತಾ ಇದ್ರು ಕಣ್ರಿ. ಆ ರೀತಿಯಾಗಿ ಇಲ್ಲೂ ಇಟ್ಟಿರ್ತಾರೆ, ತೊಗೊಳಕ್ಕೆ ಬಂದಿದ್ದೆ ಕಣ್ರಿ. ಬನ್ನಿ, ಈ ಕೊತ್ತಂಬರಿ ಸೊಪ್ಪು ಅವರು ಏನು ಹೇಳ್ತಾರೋ ನೋಡೋಣ.
నాటిది ఎలా?
ನಾಟಿ ಕೊತ್ತಂಬರಿ ಸೊಪ್ಪಂತೂ ಸಾಂಬಾರು ತುಂಬ ರುಚಿಯಾಗಿರುತ್ತೆ ಕಣ್ರಿ.
ఎట్లుంది వ్యాపారమా? కరేపాకు కడ్డీ.
ಹಾಗೆ ಇಲ್ಲಿರೋರಿಗೆ ಕನ್ನಡ ಸ್ವಲ್ಪ ಕಡಿಮೆ ಬರುತ್ತೆ, ಆ ರೀತಿಯಾಗಿ ತೆಲುಗು ಮಾತಾಡ್ತಾ ಇದ್ದಾರೆ. ಅದೇ ಕಾರಣ ಕಣ್ರಿ. ನಾನು 10 ರೂಪಾಯಿಗೆ ಬದನೆಕಾಯಿ ತೊಗೊಂಡೆ. ಹಾಗೆ 10 ರೂಪಾಯಿಗೆ ಚಿಕ್ಕಡಿಕಾಯಿ ಕೊಡಲ್ಲ ಅಂದರು. ಫಸ್ಟಾಗಿ ತೋರಿಸಿದ್ನಲ್ವ ಅಜ್ಜಿ, ಅವರು ಕೊಡಲ್ಲ, ನಾನು ಕೊಡು ಅಂತ ಇದೇ ವ್ಯಾಪಾರ ಆಗೋಯ್ತು. ನೀ ಇಟ್ಟಿರೋದ್ರಲ್ಲಿ ಅರ್ಧ ಕೊಡಪ್ಪ ಸಾಕು ಅಂತ ಕೇಳಿ ತೊಗೊಂಡು ಬಂದೆ. 10 ರೂಪಾಯಿಗೆ 10 ರೂಪಾಯಿ ಬದನೆಕಾಯಿ, 10 ರೂಪಾಯಿ ಚಿಕ್ಕಡಿಕಾಯಿ. ನಾವು ಕಡಿಮೆ ಬೇಕಾಗಿರೋದ್ರಿಂದ ಈ ರೀತಿಯಾಗಿ 10 ರೂಪಾಯಿಗೆ ಸಾಕು ಅಂತ ತೊಗೊಂಬಂದೆ ಕಣ್ರಿ. ನಿಮ್ಗೆ ಚೀಪು ಅನಿಸುತ್ತೇನೋ, ಆದರೆ ಎಷ್ಟು ಬೇಕೋ ಅಷ್ಟೇ ತೊಗೊಬೇಕಲ್ವ. ಫ್ರೆಶ್ ಆಗಿ ತೊಗೊಂಬಂದು ಆವಾಗಿಂದ ಅವಾಗ ಮಾಡೋದು ಬೆಟ್ರ್ ಅಲ್ವೇನ್ರಿ, ಆ ಕಾರಣಕ್ಕಾಗಿ. ಹಾಗೆ ಈರುಳ್ಳಿ ತೊಗೊಂಬಂದಿದ್ದೆ. ಬಜಾರ್ಗೆ ಹೋಗಿ ಅಂದರೆ ಮಾರ್ಕೆಟ್ಗೆ ಹೋಗಿ ಬದನೆಕಾಯಿ, ಚಿಕ್ಕಡಿಕಾಯಿ, ಹಾಗೆ ಈರುಳ್ಳಿ, ದೇವ್ರ ಪೂಜೆಗೆ ಹೂವು ತೊಗೊಂಬಂದಿದ್ದೆ. ಹಾಗೆ ಸ್ವಲ್ಪ ಶುಂಠಿ ಸಹಿತ ತೊಗೊಂಬಂದಿದ್ದೆ. ಏನಕ್ಕಪ್ಪ ಈ ಚಿಕ್ಕಡಿಕಾಯಿ ಬದನೆಕಾಯಿ ಅಂದರೆ ಹಿತ್ಕಿನ ಬೇಳೆ ಸಾಂಬಾರಿಗೆ ಕಣ್ರಿ, ಅದಕ್ಕಾಗಿ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ತೊಗೊಂಬಂದಿದ್ದೆ. ಹಾಗೆ ಗುರುವಾರದ ಪೂಜೆಗೆ, ರಾಯರ ಪೂಜೆಗೆ ಹೂವು ಕೂಡ ತಂದಿದ್ದೆ ಕಣ್ರಿ ಬಜಾರಲ್ಲಿ. ನೋಡಿ, ಕೊತ್ತಂಬರಿ ಸೊಪ್ಪು, ನಾಟಿ ಕೊತ್ತಂಬರಿ ಸೊಪ್ಪು ಎಷ್ಟು ಫ್ರೆಶ್ ಆಗಿದೆ. 10 ರೂಪಾಯಿಗೆ ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ಕಡ್ಡಿ ಕರಿಬೇವಿನ ಸೊಪ್ಪು ಫ್ರೀ. ನೋಡ್ತಾ ಇದ್ದೀರಲ್ವ. ಹಾಲು ಸಹಿತ ತೊಗೊಂಬಂದಿದ್ದೆ ದೇವ್ರ ನೈವೇದ್ಯಕ್ಕೆ. ಹಾಗೆ ನಮಗೆ ಕಾಫಿ ಮಾಡ್ಕೊಳೋಣ ಅಂತ ಸ್ವಲ್ಪ ಹಾಲು ಹಾಕಿ ಕಾಫಿ ಮಾಡಿ ಸ್ಟ್ರಾಂಗಾಗಿ ನಾನು ನಮ್ಮ ಮನೆಯವರು ಕುಡಿದ್ರಿ. ಪೂಜೆ ಆಗೋದು ಲೇಟ್ ಅಲ್ವಾ, ಆ ಕಾರಣಕ್ಕಾಗಿ. ಹಾಗೆ ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿದೆ ಕಾಫಿ ಅಂತೂ. ಈ ಚಳಿಗಾಲದಲ್ಲಿ ಕಾಫಿ ಅನ್ನೋದು ಕುಡಿಯೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಎಲ್ಲ ಪೂಜೆ ಎಲ್ಲ ಶುರು ಮಾಡಿಕೊಂಡೆ. ಗುರುವಾರದ ರಾಯರ ಪೂಜೆ ಅಂದರೆ ರಾಘವೇಂದ್ರ ಸ್ವಾಮಿ ಪೂಜೆ. ಹೀಗೆ ಎಲ್ಲ ಹೂವು ಹಾಕಿ ದೇವ್ರಿಗೆಲ್ಲ ಹೂವು ಇಟ್ಟು ಇಷ್ಟು ಮಾತ್ರ ಪೂಜೆ ಮಾಡ್ಕೊಂಡಿದ್ದೀನಿ. ದೇವ್ರ ನೈವೇದ್ಯಕ್ಕೆ ಹಾಲಿಗೆ ಸಕ್ಕರೆ ಹಾಕಿ ಕಾಯಿಸಿಟ್ಟಿದ್ದೆ ಕಣ್ರಿ. ಹೆಚ್ಚಿಗೆ ಏನು ನೈವೇದ್ಯ ಮಾಡಲಿಲ್ಲ, ಇಷ್ಟು ಮಾತ್ರ ಮಾಡ್ಕೊಂಡಿದ್ದೆ ಕಣ್ರಿ. ಯಾವಾಗಲಾನ ಫ್ರೀ ಟೈಮ್ ಇದ್ದರೆ ಪಾಯಸ ಮಾಡಿರ್ತೀನಿ. ಇವತ್ತು ರಾಘವೇಂದ್ರ ಸ್ವಾಮಿಗೆ ಹಾಲು ಕಾಯಿಸಿ ಸಕ್ಕರೆ ಹಾಕಿ ಹಾಲು ಕಾಯಿಸಿ ಇಟ್ಟಿದ್ದೆ. ಈ ಥರ ಕೂಡ ಮಾಡ್ಬೋದು ಕಣ್ರಿ. ನೀವು ಕೂಡ ಗುರುವಾರ ರಾಯರ ಪೂಜೆ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ ಹೋಟೆಲ್ನಲ್ಲಿ ಇವತ್ತು ಅಂದರೆ ಡೈಲಿ ಮಾಡ್ತೀವಿ ಈ ಥರ ಬಜ್ಜಿ ಮಾಡಿರೋದನ್ನ ನಿಮಗೆ ತೋರಿಸೋಣ ಅಂತ ಈ ವಿಡಿಯೋ ಮಾಡಿಕೊಂಡಿದ್ದೆ. ಸಣ್ಣದೊಂದು ವಿಡಿಯೋ ಕಣ್ರಿ. ಹಾಗೆ ನೋಡಿ, ಇದು ಮೆಣಸಿನ್ಕಾಯಿ ಬಜ್ಜಿ. ಹಾಗೆ ಇಲ್ಲಿ ಗುಂಡಕ್ಕೆ ಕಾಣ್ತಾ ಇದೆಯಲ್ಲ ಅದು ಬದನೆಕಾಯಿ ಬಜ್ಜಿ ಕಣ್ರಿ. ಹಾಗೆ ಕ್ಯಾಪ್ಸಿಕಮ್ ಬಜ್ಜಿ ನೋಡಿ, ಇದು ತೋರಿಸ್ತಾ ಇದ್ದೀನಿ ನೋಡಿ, ಇದು ಕ್ಯಾಪ್ಸಿಕಮ್. ಈ ರೀತಿಯಾಗಿ 3 ಥರ ಬಜ್ಜಿ ಹಾಕಿದ್ವಿ. ಇದಾಗಿತ್ತು ಇವತ್ತಿನ ವ್ಲಾಗ್. ಇನ್ನೊಂದು ಹೊಸ ವಿಡಿಯೋ ಜೊತೆ ನಿಮ್ಮೊಂದಿಗಿರ್ತೀನಿ. ವೀಕ್ಷಿಸಿದವರೆಲ್ಲರಿಗೂ ಧನ್ಯವಾದಗಳು.